ಇಡೋಣ, ಐಡೆಂಟಿ ಕಾರ್ಡ್ ಇಡೋಣ, ಎಲ್ಲ ಇಡೋಣ.
ಇಡೀ ನಾವು ಮಾತಾಡ್ತೀವಿ.
ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ. ಐಡೆಂಟಿ ಕಾರ್ಡ್ ನಮ್ದಿರಲ್ಲ, ವಿಡಿಯೋ ಮಾಡ್ಕೊಳ್ಳಿ ನೀವು.
ಹೇಳಿ ಮಹೇಶ್ ರೆಡ್ಡಿ ಅವರು, ವಿಡಿಯೋ ಮಾಡ್ರಿ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿಪ್ಪ, ಇಂದ ಸ್ವಾಮಿಗಳು ಇಟ್ಕೊಳ್ಳಿ.
ಹಾ, ಹೇಳಿ ಮಹೇಶ್ ರೆಡ್ಡಿ ಅವರೇ, ನಿಮ್ದು I D card ಕೊಡಿ, ನೀವು ಯಾರಂತ ಹೇಳಿ. ನಾವು
ನಾವು ನಮ್ದು ನೀವು ಐಡೆಂಟಿ ನೀವು I D card ನಿಮ್ಮ ಹೆಸರು ಹಾಕೊಳ್ಳಿ, ಪದನಾಮ ಹಾಕೊಳ್ಳಿ.
ಹಾ, ನಿಮ್ಮ I D card ಕೊಡಿ. I D card ನಾವು ಹಾಕಂತೀವಿ, ಇದೆ, ನನ್ನ ಹೆಸರಿದೆ ಇಲ್ಲಿ ಇದೆ.
ನೀವು ಫಸ್ಟ್ ಪದನಾಮ ಹಾಕೊಳ್ಳಿ, ನೀವು ಪದನಾಮ ಹಾಕೊಳ್ಳಿ, ನೀವು ಪದನಾಮ ಹಾಕೊಳ್ಳಿ.
ನೀವು ಇಡೀ ಪಟ್ಟ ಆಮೇಲೆ ಹಾಕಂತೀವಿ.
ನಿಮ್ ನಾವು
ಇದೆ.
ನಾವು ಸಂಬಳ ಕೊಡೋದು ಸಾರ್ವಜನಿಕರು, ಸಾರ್ವಜನಿಕರು ಕೊಡೋದು ಹಾಕೊಳ್ಳಿ.
ನೀವೆಲ್ಲ ಕೊಡೋದು ಸಂಬಳ, ನೀವಲ್ಲ, ನೀವು ಸಂಬಳ ಕೊಡೋದು ಸರ್ಕಾರ ಕೊಡುತ್ತೆ.
ಸರ್ಕಾರನೇ ಸಾರ್ವಜನಿಕರು ಯಾರು
ಕೊಡಿ, ಕೊಡಿ, ಕೊಡಿ. ಇಲ್ಲಿ ಕೇಳಿ, ನಂದು ಲೈಸೆನ್ಸ್ ಇಲ್ಲಿ ಕೇಳಿ, ನಂದು ಲೈಸೆನ್ಸ್ ಇದೆ ನೋಡಿ, ನೋಡಿ ನಂದು ಇದೆ ನೋಡಿ, ನಂದು I D card ಇದೆ.
ಹಾಕೊಳ್ಳಿ. ನೀವು ಪದನಾಮ ಹಾಕೊಳ್ಳಿ, ನೀವು ಪದನಾಮ ಹಾಕೊಳ್ಳಿ, ನೀವು ಪದನಾಮ ನೋಡಿ. ನಾನು ತೋರಿಸ್ಕೊಂಡೆ ಇದ್ದೀನಿ. ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ.
ಆ ನೋಡಿ, ನಂದು I D card ಇದೆ, ನಂದು ಡ್ರೈವಿಂಗ್ ಲೈಸೆನ್ಸ್ ಇದೆ.
ಹಾ, ಇದೆಲ್ಲಿ ಪದನಾಮ ಎಲ್ಲಿ? ನಾಮ ಎಲ್ಲಿ ಸ್ವಾಮಿ? ಹೆಸರಲ್ಲಿ ಸ್ವಾಮಿ?
ಏದು ಇರ್ಲಿ ಇದೆ ಇಲ್ಲಿ ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರಲ್ಲಿ ಸ್ವಾಮಿ? ನನ್ನ ಹಾಕಿಡ್ಬೇಕು ನೀವು. ನೀವು ಸಂಬಳ ತಗೊಂಡು ನಮ್ಮ ನನ್ನ ಹೆಸರು ಮಹೇಶ್ ಶೆಟ್ಟಿ, ನನ್ನ ಹೆಸರು ಮಹೇಶ್ ಶೆಟ್ಟಿ, ಅರ್ಥ ಆಯ್ತಾ?
ಇಲ್ಲ ಬಿಡಿ, ಬಿಡಿ ನೀವು. ಇಲ್ಲಿ ಸರ್, ಇಲ್ಲಿ ಸರ್, ನೀವು ಇಲ್ಲ, ನಾವಲ್ಲ, ಲಂಚ ಅಲ್ಲ.
ನೀವು ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು.
ನೀವು ನೀವೇ ನೀವೇ ನೀವು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಯಾರು ನೀವು?
ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚ್ ಬಾಕ್ರು, ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚರು, ಲಂಚ್ ಬಾಕ್ರು, ಲಂಚ್ ಬಾಕ್ರು. ನೋಡ್ರಿ, ಅಲ್ಲಿ ತಗೊಂಡಿಲ್ಲ ಅಂದ್ರೆ ಲಂಚ, ಲಂಚ ಬಾಕ್ರು ನೀವು.
ಸರ್ಕಾರಿ ತೊಂದರೆ, ಸರ್ಕಾರಿ ಕೆಲಸಗಳಿಗೆ ತೊಂದರೆ ಕೊಡೋರು ಇವರೇ, ನಾವ್ಯಾರು ಅಲ್ಲ.
ನೀವು ಸಾರ್ವಜನಿಕರು ಸಾಯಿಸ್ತಾ ಇರೋದು ನೀವು.
ನೀವೇ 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 ನೀವೇ.
ನೇಣಾಗ್ತಾ ಇದ್ದೀರಾ, ಸಾರ್ವಜನಿಕ ನೇಣಾಗ್ತಾ ಇದ್ದೀರಾ, ನೀವು ಸಾಯಿಸ್ತಾ ಇರೋದು.
ನಾವ್ಯಾಕೆ ಸಾಯ್, ನಮ್ಮನ್ನ ಯಾಕೆ ನಮ್ಮನ್ನ ಯಾಕೆ ಸಾಯಿಸ್ತಾರೆ ನೀವು? ನಾನ್ ಯಾಕೆ ಸಾಯ್ಬೇಕು?
ಈಗ ಡ್ರೈವರ್ ಡ್ರೈವರ್ ಸತ್ತೋಗ್ತಾ ಇದೆ ಈಗ.
ಮಹೇಶ್ವರಿಗೆ ಸಾಯ್ಬೇಕು. ಯಾವ ಡ್ರೈವರ್ ಸತ್ತಿಲ್ಲ, ಯಾರು ಸತ್ತಿಲ್ಲ, ಯಾರು ಸಾಯಲ್ಲ.
ಡ್ರೈವರ್ ಸತ್ತ ನಿಮ್ಮಿಂದ, ನಿಮ್ಮಿಂದ,
ನಿಮ್ಮಿಂದ ತೊಂದರೆ ಆಗ್ತಾರೆ, ನಿಮ್ಮಿಂದ
ರಾಜೇಂದ್ರ ಅವರೇ, ಅವ್ರ ಹೆಸರು
ನಿಮ್ಮಿಂದ.
ಸರ್ಕಾರಕ್ಕೆ ಹಾಕ್ತಾರೆ, ನಿಮ್ಮಿಂದ, ನಮ್ಮಿಂದ ಅಲ್ಲ.
ತಿಳ್ಕೊಡ್ರಿ ಕೇಸ್ ಹಾಕಣ.
ನೋಡ್ರಿ, ಇಂಥ ಇಂಥ ಅಧಿಕಾರಿಗಳು ಲಂಚ ತಗೊಳ್ಳೋದಕ್ಕೋಸ್ಕರ ಏಳು ಮಕ್ಕಳೇ ಲಂಚ ತಿಂದು ಇಂಥವ್ರು ಉದ್ಧಾರ ಆಗೋದೇನಿದೆ?
ಹಾ ನೋಡಿ, ಯಾರು ಇಲ್ಲ, ಯಾರು ಮಾಡಲ್ಲ, ಯಾವ ಲಂಚ ತಗೊಂಡಿಲ್ಲ ನಾವು, ಏನೇನು ಇಲ್ಲ, ಏನೇನು ಇಲ್ಲ. ಇವ್ರು ಬಂದು ರೌಡಿಸಂ ಮಾಡ್ತಿದ್ರು ಇಲ್ಲಿ, ಸರ್ಕಾರಿ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ತಾರೆ ಮಹೇಶ್ ರೆಡ್ಡಿ ಅವರು.
ಹಾಳಾಗೋಗ್ತಾರೆ, ಹಾಳಾಗೋಗ್ತಾರೆ. ಯಾರು
ಮಹೇಶ್ ರೆಡ್ಡಿ ಅಂದ್ರೆ ಹೆಸರು ಹೇಳ್ತಾರೆ, ನಮ್ಗೆ I D card ಕೊಟ್ಟಿಲ್ಲ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಸರ್ಕಾರ ಆದೇಶ ಆಗಿದೆಯಾ ಸ್ವಾಮಿ?
ಸರ್ಕಾರಿ ಕೆಲಸ ಲಂಚ ತಿಂದ್ರೆ ನಾ ಮಾತ್ರ ಮಾನ ಮರ್ಯಾದಿಲ್ಲ.
ಹಾ, ಯಾವ ಲಂಚ ತಿಂದಿಲ್ಲ ನಾವು, ನಾವು ಯಾವ ಲಂಚ ತಿಂದಿಲ್ಲ, ತಿಂದಿಲ್ಲ, ಯಾವ್ದು ತಿಂದಿಲ್ಲ.
ಅಲ್ಲಿ ಅಮೇರಿಕ ಮಾನ ಮರ್ಯಾದಿಲ್ಲ. ನಾ ತಿಂದಿದ್ದಕ್ಕೆ ಬಂದಿದ್ದು, ಅಮೇರಿಕ ಬಂದಿದ್ದು, ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ ಸ್ವಾಮಿ.
ನಾವು ಇಡ್ಲಿ ಊಟ ತಿಂತೀವಿ, ಲಂಚ ತಿನ್ನಲ್ಲ. ಹಾ, ನೀವು ಜನಗಳಿಗೆ ತೊಂದರೆ ಕೊಡಕ್ಕೆ, ಸರ್ಕಾರಿ ಕೆಲಸ ಡಿಸ್ಟರ್ಬ್ ಮಾಡಕ್ಕೆ ಅಂದ್ರೆ ಬಂದಿದ್ರಿ ನೀವು.
ನೀವು ನೀವು ಲಂಚ ಲಂಚ ನೀವು
ಹಾ, ತಗೊಳ್ಳಲ್ಲ. ನೀವು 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 ನಾವಲ್ಲ, ನೀವು ತೊಂದರೆ ಕೊಡೋರು, ನೀವು ತೊಂದರೆ ಕೊಡೋರು, ನೀವು ಜನಗಳಿಗೆ ತೊಂದರೆ ಕೊಡೋರು ನೀವು.
ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು ಬರಲ್ಲ. ಸರ್ಕಾರಿ ಕೆಲಸ
ಜನಗಳ
ಯಾವ ಸರ್ಕಾರಿ
ಅಷ್ಟೇ ಮಾಡಿದ್ರೆ ನಾವು ಬರಲ್ಲ.
ರಕ್ತ ಕುಡಿತಾ ಇರೋದು ನೀವು.
ಇಲ್ಲ,
ಸೈಡ್
ನೀವು ಸ್ವಾರ್ಥ ಕೆಲಸ
ಇಲ್ಲ,
ಸೈಡ್ ನಿಂತ್ಕೊ.
ಮಾಡ್ತಾ ಇದ್ದೀರಾ.
ಹಾ ಇಲ್ಲ.
ನೀವು ನಿಮ್ ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಿ ಕಣ್ರಿ.
ಏಯ್, ಈ ಕಡೆ ಬರ, ಏಯ್ ತೆಗೀರಿ ಈ ಕಡೆ, ತೆಗೀರಿ.
ನೋಡ್ರಿ, ರೌಡಿ ರೌಡಿ ನೋಡ್ರಿ, ರೌಡಿ ರೀ ಇವ್ರು.
ಹಾ, ಯಾರು ರೌಡಿ ಅಲ್ಲ, ನೀವು ರೌಡಿ ರೀ.
ಆರ್ ಟಿ ಒ ಅಧಿಕಾರಿ ಅಲ್ಲ, ರೌಡಿ
ರೌಡಿಸಂ ಮಾಡ್ತಾರೆ ನೀವು, ನಾವಲ್ಲ.
ಗೂಂಡಾಗಿರಿ ಮಾಡ್ತಾರಲ್ಲ ಸ್ವಾಮಿ ಇವರು.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ನೀವು.
ಲಂಚ ಬೋಕ್ರೆ. ಹಲೋ ಭ್ರಷ್ಟೆ,
ಅಲ್ಲ, ನಿಮ್ ಪದನಾಮಗಳು
ಹಾ
ಕಡು ಭ್ರಷ್ಟೆ,
ಹಾಕೊಂಡಿಲ್ಲ ಅಂತ ಕೇಳಿ ಅದನ್ನ ಯಾಕೆ
ಹಾ, ನೀವೇ, ನೀವು ಭ್ರಷ್ಟರು, ಕಡು ಭ್ರಷ್ಟರು, ತೊಂದರೆ ಕೊಡೋರು, ದೇಶ ಹಾಳು ಮಾಡೋರು, ಲೂಟಿ ಮಾಡೋರು ನೀವು.
ನಿಮ್ಮಂತ ಭ್ರಷ್ಟರು ನೀವು. ಐನೂರು ರೂಪಾಯಿ ತಗೊಂಡಿದ್ದೀರಲ್ರಿ, ಐನೂರು ರೂಪಾಯಿ, ಐನೂರು ರೂಪಾಯಿ ತಗೊಂಡಿದ್ದೀರಲ್ರಿ, ಐನೂರು ರೂಪಾಯಿ ನಾಚ್ಕೋಬೇಕು.
ಹಾ, ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ.
ಐನೂರು ರೂಪಾಯಿ ಲಾರಿ ನೋಡ್ರಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಲಾರಿಗೆ.
ಹಾ, ತೊಂದರೆ ಕೊಡೋರು ಯಾರು? ಎಲ್ಲಿ ನೋಡೋದಿಲ್ಲ, ಎಲ್ಲಿ ನೋಡ್ಬೇಕು? ಹಾ, ಎಲ್ಲಿ ನೋಡ್ಬೇಕು? ಯಾರು ನೋಡ್ಬೇಕು?
ಅಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಣ್ಣ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಿ ನೀವು.
ಎಲ್ಲಿ ನೋಡ್ಬೇಕು ಹೇಳಿ? ಏನು ಮಾಡ್ಕೊಂಬಂದಿರಣ, ನೀವು ಮಾಡ್ಕೊಂಬಂದಿರಿ.
ಒಂದು ಪದನಾಮ ಹಾಕ್ತೆ ಈ ಈ ರೌಡಿಸಮ್ ಮಾಡ್ತೀರಂತ ನಮ್ಮ ಮೇಲೆ ಈ ರೌಡಿಸಮ್ ಅಂದ್ರೆ
ನಿಮ್ಮ I D card ಬಿಡಿ ಇಲ್ಲಿ, ಕೊಡಿ, ನಿಮ್ದು I D card ಕೊಡಿ. ಏ, I D card ಕೊಡ್ರಿ. ನಂದು ಯೂನಿಫಾರ್ಮ್ ಇಲ್ಲ ಅಂದ್ರೆ ನಂದು
I D card
ಎಲ್ಲ ನಿಮ್ಮ
I D card ಇಲ್ವಾ?
ರಾಜೇಂದ್ರ ಅಂದ್ಬಿಟ್ಟು
ಕೊಡಿ ನಿಮ್ಮ ಸರ್ಕಾರಿ I D card.
ನಾವು ನಮ್ಮ I D card.
ಸರ್ಕಾರಿ ನೋಡಿ, ಸರ್ಕಾರಿ
ನೀವು ನಿಮ್ಮ
K zero three.
K zero six G nine zero double nine
ಈ ಭ್ರಷ್ಟ ಅಧಿಕಾರಿ ಐನೂರು ರೂಪಾಯಿ ತಗೊಂಡು ಸಿಕ್ಕಾಕೊಂಡಿದ್ದಾನೆ.
ನೋಡಿ ಸ್ವಾಮಿ, ಎಷ್ಟು ಗುಂಡಾಗಿರಿಗಳು ಇವ್ರದ್ದು.
ಐನೂರು ರೂಪಾಯಿ ಈ ಭ್ರಷ್ಟ ಅಧಿಕಾರಿ, ಈ ಭ್ರಷ್ಟ
ಇವರು ಸಾರ್ವಜನಿಕರ ರಕ್ಷಿಸ್ತಾರೇನ್ರಿ ಇವರು?
ಇವರು ಬಂದು
ಅಧಿಕಾರಿ
ಸಾರ್ವಜನಿಕರ ರಕ್ಷಿಸೋದಿಲ್ಲ
ಸರ್ಕಾರಿ
ಐನೂರು ರೂಪಾಯಿ,
ಇವರು, ಗುಂಡಾಗಿರಿ
ಕೆಲಸಕ್ಕೆ ತೊಂದರೆ ಕೊಡ್ತಾರೆ.
ಐನೂರು ರೂಪಾಯಿ
ಇವರು ಇವರು ಇವರೆಲ್ಲ ಸೇರಿ ತೊಂದರೆ
ಮಾಡ್ತಾವ್ರೆ.
ನೋಡ್ರಿ ತಗೊಂಡಿರೋ ಡಿಸ್ಕೋ ಡ್ಯಾನ್ಸ್ ಆಡ್ತಾರೆ ಅಧಿಕಾರಿ, ಡಿಸ್ಕೋ ಡ್ಯಾನ್ಸ್.
ಕೊಡ್ತಾ ಇದ್ದಾರೆ. ಹಾ ಹಾ ನೋಡಿ, ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದಾರೆ.
ಇಂತಹ ಅಧಿಕಾರಿಗಳನ್ನ ನಾವು ಸಾಕೋದು, ನಾವು ಸಂಬಳ ಕೊಡೋದು.
ಹಾ ಕೊಡಿ, ಸ್ಮೈಲ್ ಕೊಡಿ, ಸ್ಮೈಲ್ ಕೊಡಿ. ಹಾ ಇವರೆಲ್ಲ ಸಂಬಳ ಕೊಡೋದು ನಮಗೆ ಕೇರ್ ಪಾಸ್ ಎಲ್ಲ ತೆಗೆದು ಸರ್ಕಾರ
ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ ಗೊತ್ತಿಲ್ಲ. ರಾಮಲಿಂಗಾರೆಡ್ಡಿ ಅವರೇ, ರಾಮಲಿಂಗಾರೆಡ್ಡಿ ಅವರೇ,
ತೆರಿಗೆ ಹಣದಿಂದ
ಸರ್ಕಾರ ಕೊಡೋದು.
ಇಂಥ ಭ್ರಷ್ಟನ
ನಾವು ತೆರಿಗೆ ಕಟ್ಟೋದು ಅಣ್ಣ ನಿಮ್ಗೆ ಸಂಬಳ.
ಹಾ ಕಟ್ಟಿ, ಹಾ ಅದಕ್ಕೆ ಇರೋದು.
ರಾಮಲಿಂಗಾರೆಡ್ಡಿ ಸ್ವಾಮಿ, ಎಂ ಎಲ್ ಎ ಅವರೇ, ನಮ್ಮ ಮಿನಿಸ್ಟರ್ ಅವರೇ, ನೋಡಿ ಇಂಥ ಭ್ರಷ್ಟನ್ನ ನಾವು ಸಾಕಬೇಕು ಸ್ವಾಮಿ. ಪದನಾಮ ಇಲ್ಲದೆ ಸಾಕ್ತಾ ಇರೋ ಭ್ರಷ್ಟನ್ನ ನಾವು, ಕಡು ಭ್ರಷ್ಟನ್ನ ನಾವು ಸಾಕ್ಬೇಕು.
ಹಾ ಹಾ ಏನಿಲ್ಲ, ಇವರೇ ಕಳ್ಳರು, ಇವರೇ ತೊಂದರೆ ಕೊಡೋರು, ಕೆಲಸ ಮಾಡಕ್ ತೊಂದರೆ ಕೊಡ್ತಾರೆ.
ಮಿನಿಸ್ಟ್ರೇ, ಇಂಥವ್ರ ಮೇಲೆ ಈ ಕೂಡಲೇ ಕ್ರಮ ಜರುಗಿಸ್ರಿ, ಕ್ರಮ ಜರುಗಿಸ್ರಿ. ಇವ್ರು ಏಳು ಮಕ್ಕಳು ತಿಂದು ಐನೂರು ರೂಪಾಯಿ ನೋಡಿ, ಲಾರಿ ನಂಬರ್ ಐನೂರು ರೂಪಾಯಿ ತಗೊಂಡಿದ್ದಾರೆ.
ಹಲೋ, ಯಾರು ತಗೊಂಡಿಲ್ಲ, ಇಲ್ಲ.
ತೋರಿಸಿ ಆ ಲಾರಿನ. ಐನೂರು ರೂಪಾಯಿ ನಾಚಿಕೆ ಮನೆ ಮರ್ಯಾದಿದ್ದ ಐನೂರು ರೂಪಾಯಿ ರೇ, ಐನೂರು ರೂಪಾಯಿ ಭಿಕ್ಷೆ ಬೇಡಬೋದಾಯ್ತಲ್ಲ.
ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ. ನಿಮಗ್ ನಾಚಿಕೆ ಆಗ್ಬೇಕು. ತೊಂದರೆ ಕೊಡ್ತಾರೆ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ.
ಇವ್ ಭಿಕ್ಷೆ ಮಾಡಿ ಭಿಕ್ಷೆ ಬೇಡ್ಬಿಟ್ಟು ತಗೊಂಬಂದಿ ಇವ್ರು.
ಹಾ ಹಾ
ಭಿಕ್ಷೆ ಬೇಡ್ರಿ, ದಯವಿಟ್ಟು ಭಿಕ್ಷೆ ಬೇಡಿ, ಒಳ್ಳೇದಾಗುತ್ತೆ. ಭಿಕ್ಷೆ ಬೇಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ. ಇಷ್ಟ ಹೇಳ್ತಾ ಇಂಥ ಬಂಡ ಅಧಿಕಾರಿಗಳನ್ನ ಈ ಕೂಡಲೇ ಬಂಧಿಸ್ಬೇಕು ರಾಮಲಿಂಗಾರೆಡ್ಡಿ ಅವರೇ. ಇವ್ರ ಮೇಲಾಧಿಕಾರಿಗಳ ಮೇಲೆ ತನಿಖೆ ಮಾಡಿಸಿ ಇಂಥ ಬಂಡ ಅಧಿಕಾರಿಗಳನ್ನ ಒಳಗಡೆ ಹಾಕ್ಸಿ. ದಯವಿಟ್ಟು ಈ ಕೂಡಲೇ ಈ ಕತೆ ಎಚ್ಚೆತ್ಕೊಂಡು ಆ ಲಾರಿಯಲ್ಲಿ ಐನೂರು ರೂಪಾಯಿ ತಗೊಂಡಿದ್ದು ಪ್ರತಿಯೊಂದು ಆಡಿಯೋ ಕೊಡ್ತೀವಿ ನಿಮ್ಗೆ. ಇಂಥ ಅಧಿಕಾರಿಗಳು ಒಳಗಡೆ ಹಾಕ್ಸಿ. ಈಗ ಆರ್ ಟಿ ಆಫೀಸ್ಗೆ ಹೋಗೋಣ, ಇಂಥವ್ರನ್ನ ಬಿಡಲೇಬಾರ್ದು. ಐನೂರು ರೂಪಾಯಿ ತಗೊಂಡು ಲಂಚ ಬಿಡ್ತಾರೆ ಒಂದೊಂದು ಗಾಡಿಗೆ ಐನೂರು ರೂಪಾಯಿ. ಯಾರಿಗೆ? ಸಾರ್ವಜನಿಕರಿಗೆ ಬೀಳೋದು. ಹೆಂಗುವರೆ ಬೀಳುತ್ತಂದ್ರೆ ಒಂದ್ ರೂಪಾಯಿ ಐಟಮ್ಗೆ ಒಂದ್ ರೂಪಾಯಿ ಹತ್ತು ಪೈಸೆ ಬೀಳುತ್ತೆ ಇವರಿಂದ. ಹಂಗಾಗಿ ಇಂಥ ಅಧಿಕಾರಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಹಾಗೂ ಕಾನೂನು ತನಿಖೆ ಕೊಟ್ಟು ಏನ್ ಮಾಡ್ತಾವ್ರೆ ಇವ್ರು, ವಸೂಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ಈ ಕೂಡಲೇ ತಿಳಿಸ್ಬೇಕು ಅಂತ ಹೇಳ್ತಾ, ಅವ್ರ ಪದನಾಮ ಇಲ್ಲ, ಹೆಸರು ಗೊತ್ತಿಲ್ಲ ಪುಣ್ಯಾತ್ಮದ್ದು ಹೆಸರು, ನಿಮ್ಮ ಹೆಸರಿಲ್ಲ, ನಿಮ್ಮ ಹೆಸರು ಸ್ವಾಮಿ?
ಇವರು ಬಂದು ರೌಡಿಸಂ ಮಾಡ್ತಾರೆ, ಯಾವ್ದು I D card ಕೊಡ್ತಾ ಇಲ್ಲ, ನಾವ್ ಯಾರು ಅಂತ ಹೇಳ್ತಾ ಇಲ್ಲ. ನಾನಾಗ ನಿಮ್ಗೆ ಐಡಿ ಕೊಟ್ಟೆ
ನನ್ನ ಹೆಸರು
I D card ಹಿಡೀಲಿ, I D card ನೀವು
ರೇ ಸ್ವಾಮಿ, ಕೋರ್ಟ್ ಆದೇಶ ಏನ್ರಿ ಮಾಡಿದೆ? ಏನ್ರಿ ರೂಲ್ಸ್ ಮಾಡ್ತಾ ಪಾಲನೆ ಮಾಡ್ತಿದ್ರ ನೀವು?
ನೀವು ಸರ್ಕಾರ ಸರ್ಕಾರ ಸುತ್ತೋಲೆ ನಿಮ್ದು ಸ್ವಾಮಿ.
ಮಾತಾಡಿ ಸ್ವಾಮಿ, ನೀವು ಮಾತಾಡಿ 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 ಸ್ವಾಮಿ.
ನೋಡ್ರಿ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ಕೆಟ್ಟ ಏನು ಕಾನೂನು ಕ್ರಮ ಜರುಗಿಸಲೇಬೇಕು. ಯಾವುದೇ ಕಾರಣಕ್ಕೂ ರಾಮಲಿಂಗಾರೆಡ್ಡಿ ಅವರೇ, ಇಂಥ ಭ್ರಷ್ಟ ಆರ್ ಟಿ ಅಧಿಕಾರಿಗಳನ್ನ ಕೆಲಸ ಮಾಡಕ್ ಕೇಳಿ, ಭ್ರಷ್ಟಾಚಾರ ಮಾಡಕ್ ಕೇಳ್ಬೇಡಿ. ಲಾರಿಗಳ ಹತ್ರ, ಕಾರ್ಗಳ, ಜೀಪ್ ಸಾರಿ ಲಗೇಜ್ ಗೂಡ್ಸ್ ಗಾಡಿಗಳ ಹತ್ರ ಹಗಲ್ದೋರಾಡಿ ಮಾಡ್ತಾ ಇದಾರ್ರಿ. ಏನ್ರಿ ಸ್ವಾಮಿ ಮಿನಿಸ್ಟ್ರೆ, ಇಂಥ ಪದವಿಗಳು ಬೇಕು ಅಂತ ನೀವು ಕಿತ್ತಾಡ್ತೀರಾ? ಇಂಥ ಅಧಿಕಾರಿಗಳಿಗೆ ನೋಡಿ ಹೆಸರು ಹಾಕೊಳೋದಿಲ್ಲ. ಯಾಕೆ ಗೊತ್ತಾ? ಕಳ್ತನ ಮಾಡೋದಕ್ಕೆ ಹೆಸರು ಹಾಕೊಳೋದಿಲ್ಲ. ಅದಕ್ಕೋಸ್ಕರ ಇಂಥ ಅಧಿಕಾರಿಗಳ ಮೇಲೆ ಯಾರು ಹಾಕೊಂಡಿಲ್ಲ ತೋರ್ಸಿ, ಎಲ್ಲಾರ್ದು ತೋರ್ಸು
ಮೂರು ಜನ ಇದ್ದಾರೆ, ಮೂರು ಜನನು ನಾಮ್ ಫಲಕ ಹಾಕೊಂಡಿಲ್ಲ
ಕೊಡಿ, ನಿಮ್ಮ I D card
ನೋಡಿ.
ಪದನಾಮಗಳ.
ಕೊಡಿ, ನಾವ್ ಹಾಕತ್ತೀವಿ.
ಏ ಸ್ವಾಮಿ, ಕೋರ್ಟ್ ಏನ್ರಿ ಹೇಳಿದೆ?
ಅಲ್ಲಿ ತೋರ್ಸಿ, ಡ್ರೈವರ್ ತೋರ್ಸು
ಕೊಡಿ, ಐಡಿ ಕೊಡಿ,
ಮೂರು ಜನನು ನಾಮ್ ಫಲಕ ಹಾಕೊಂಡಿಲ್ಲ.
ಅಣ್ಣ, ಡ್ರೈವರ್ ತೋರ್ಸು, ಡ್ರೈವರ್ ಡ್ರೈವರ್
ಕೊಡಿ.
ಬನ್ನಿ ಸರ್, ಡ್ರೈವರ್ ಅಣ್ಣ. ನೀವು ಆ ವೆಹಿಕಲ್ ಡ್ರೈವರಾ? ಹಾ, ಎಷ್ಟು ಸರ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಅವರು? ಅವರು
ಯಾರು ಕೊಟ್ಟವ್ರೆ? ಯಾರು ಕೊಟ್ಟವ್ರೆ?
ಆ ಲಾರಿಗಳ ಅವ್ರ ಹತ್ರ ಬಿಸಾಕ್ತಾರೆ ಸರ್ ಹಂಗೆ.
ಯಾರು? ಯಾವನು ಕೊಟ್ಟಿಲ್ಲ.
ನಾವು ನಾವು ಸಂಬಳ ಕೊಡೋದು, ಸಂಬಳ ಕೊಟ್ಟೋದಕ್ಕೆ ನಿಮ್ಗೆ ಹೆಸರು ಹಾಕೊಂಡಿಲ್ಲ ಅಂದ್ರೆ ನೀವು ಕಳ್ರು, ನೀವು ಫೋಟೋಗಳು. ಯಾಕಂದ್ರೆ ಅಧಿಕಾರಿಗಳು ಲೂಟಿ ಹೊಡಿತಾವ್ರಲ್ಲ, ಪದನಾಮಗಳು ಹಾಕಿರಲ್ಲ ಅಂದ್ರೆ ಲೂಟಿ ಹೊಡಿಬೇಕಲ್ಲ ಇಲ್ಲಿ. ಇಂಥ ಅಧಿಕಾರಿಗಳು
ನೋಡಿ ಸರ್, ನೋಡಿ ಏನ್ ಸರ್ಕಸ್ ಮಾಡ್ತಾ ಇದ್ದಾರೆ ನೋಡಿ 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 ಏನು ಸರ್ಕಸ್ ಮಾಡ್ತಾರಲ್ರಿ ಅವರು.
ಅಧಿಕಾರಿಗಳಿಗೆ ನೋಡ್ರಿ, ಪದನಾಮ ಇಲ್ಲ ಸ್ವಾಮಿ, ನೋಡಿ ಸ್ವಾಮಿ, ಪದನಾಮ ಇಲ್ಲ ಸ್ವಾಮಿ.
ಹಾ,
ಇಲ್ಲಿ ನೋಡಿ ಸ್ವಾಮಿ, ಇದು ಬೇಕು.
ಇದೆ ಇದೆ ಇದೆ
ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ. ಆಯ್ತು, ನೀವು ನೀವು ಕೆಲಸ
ಏ ಅವ್ರು
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ತೋರಿಸಿ. ಮಹೇಶ್ ಅನ್ನಕ್ಕೆ ಲೈಸೆನ್ಸ್ ತೋರಿಸಿ, ಲೈಸೆನ್ಸ್ ತೋರಿಸಿ, ಲೈಸೆನ್ಸ್ ತೋರಿಸಿ, ಲೈಸೆನ್ಸ್
I D card ಕೊಡ್ರಿ ಫಸ್ಟ್ ನಿಮ್ದು ರೀ. ಇದೆ ನೋಡ್ರಿ, ನಾವೆಲ್ಲ ಇದೆ ನೋಡ್ರಿ.
ಸ್ವಾಮಿ, ನಿಮ್ ಹೆಸರು ಹಾಕಿ ಸ್ವಾಮಿ.
ತೋರಿಸಿ, ನಿಮ್ಮದ್ ಲೈಸೆನ್ಸ್
ನೀವು ತ್ರಿಪಲ್ ಸ್ಟಾರ್ ಹಾಕೊಂಡು ಲೂಟಿಗೆಲ್ಲ ಇರೋದು, ಲೂಟಿಗೆಲ್ಲ ಹಾಕೊಳ್ಳ.
ಲೈಸೆನ್ಸ್ ತೋರಿಸ್ರಿ.
ಯಾಕೆ ಯಾಕೆ ಹಾಕೊಂಡಿಲ್ಲ?
ನೀವೇನು ಅನ್ನೋದಕ್ಕೆ.
ಇಲ್ಲ, ಅದು ಕಳ್ರು ಕಳ್ರು.
ಹಾ ಹಾ ಯಾರ್ ನೀವಾ?
ಯಾವ ನೀವು ನೀವು ಕಳ್ರು, ನೀವು ಕಳ್ರು,
ನೀವು ನೋಡಿ, ಇವೆಲ್ಲ ಇದೆ. ಆಧಾರು ನೋಡಿ,
ಆಯ್ತು.
ಕಳ್ರಿ ನೀವು.
ಅವು ನಾವೇನಿಲ್ಲಿ ರೇಷನ್ ಅಂಗಡಿ ರೇಷನ್ ಅಂಗಡಿ ತಗೊಂಡ್ ಬಂದಿಲ್ಲ ಸ್ವಾಮಿ.
ನೋಡ್ರಿ, ಇವ್ರ ಇವ್ರ ಆರ್ ಟಿ ಅವರೆಲ್ಲ ಕಳ್ರು.
ನಿಮ್ ನಾಮಫಲಕ ಹಾಕಿ ಕಳ್ರು.
ಯಾಕಂದ್ರೆ ಹೆಸರುಗಳು ಹಾಕಿಲ್ಲ, ಒಬ್ರು ಹೆಸರುಗಳು ಹಾಕಿಲ್ಲ.
ಏನು ಗುಂಡಾಗಿರಿಗಳು ಸ್ವಾಮಿ
ಇದನ್ನ ನಾವು ಇವ್ರ ಮೇಲೆ
ನಿಮ್ಮ ಯಾರ್ದು I D card ಇಲ್ಲ, ಯಾಕಂದ್ರೆ ನೀವು ಕಳ್ರು.
ಅವ್ರ ಫೋನ್ ಹಾಕಿ.
I D card ಯಾರು ಇಲ್ಲ.
ಏ ನಮ್ಮ ನಮ್ T shirt I D card ಕಣ್ರಿ, ನಮ್ T shirt I D card.
ನಮ್ಮ ದುಡ್ಡಿನ ಸುರಿತಾ ಹೇಳ್ತಾ ಇರೋದು ನೀವು ತಿಗಣೆಗಳು, ದೊಡ್ಡ ತಿಗಣೆಗಳು ನೀವು. ಹಾಗಾಗಿ ರಾಮಲಿಂಗಾರೆಡ್ಡಿ ಅವರೇ ಮಿನಿಸ್ಟ್ರೇ, ಇಂಥ ಬಂಡ ಭ್ರಷ್ಟ ಕಡು ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ತನಿಖೆ ಮಾಡಿಸಿ ಇವ್ರ ಮೇಲೆ ಕ್ರಮ, ಕಾನೂನು ಕ್ರಮ ಜರುಗಿಸಿ. ಇಲ್ಲದಿದ್ದಲ್ಲಿ ಇದರಲ್ಲಿ ನೀವು ಪಾಲುದಾರರು ಅಂತ ಜನಗಳು ತಿಳ್ಕೊಂತಾರೆ. ಯಾಕಂದ್ರೆ ಇವರು ಕಡು ಭ್ರಷ್ಟ ಆಗಿದ್ದಾರೆ. ಪದನಾಮಗಳು ಯಾಕಾಗೋದಿಲ್ಲ ಅಂದ್ರೆ ಹೆಸರುಗಳು ಇವರು ಜಾಬ್ ಮೇಲೆ ಹೆಸರು ಹಾಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಅನ್ನೋದಕ್ಕೆ ಪ್ರತಿಯೊಬ್ಬರು ಕಾನ್ಸ್ಟೇಬಲ್ಗಳಿಂದ ಹಿಡಿದು ಇನ್ಸ್ಪೆಕ್ಟರ್ ಕೂಡ ಹಾಕಿಲ್ಲ ಅಂದ್ರೆ ಇದು ಹಗಲ್ದೋರಣೆ ಮಾಡ್ತಾ ಇದಾರೆ. ಏನು ಅಮೇದಿ ತಿನ್ನೋದಕ್ಕೆ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅಮೇದಿ ತಿನ್ನೋದಕ್ಕೆ ಇವರೆಲ್ಲ ರೆಡಿ ಆಗಿದ್ದಾರೆ ಅಂತ ಹೇಳ್ತಾ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ, ಇಂಥವ್ರಿಗೆ ಚೀಮಾರಿ ಯಾಕೆ ಅಂತ ಹೇಳ್ತಾ ಈಗ ಆರ್ ಟಿ ಹೋಗೋಣ. ಇವ್ರ ಮೇಲಧಿಕಾರಿ ಯಾರಿದಾರೋ ಅಲ್ಲೇ ಕೂರೋಣ, ಅಲ್ಲೇ ಲೈವ್ ಮಾಡೋಣ, ಎಲ್ಲರೂ ನಾನು ಕರ್ಸ್ಕೊಳ್ಳೋಣ. ಬನ್ನಿ ಹೋಗೋಣ.
ಬನ್ನಿ ಬನ್ನಿ ಬನ್ನಿ, ಆರ್ ಟಿ ಹೋಗೋಣ.
ವೀಕ್ಷಕರೇ ನಮಸ್ಕಾರ, ಹೋಗೋಣ ಬನ್ನಿ ಅಲ್ಲಿಗೆ ಬನ್ನಿ. ಇಂಥ ಪದನಾಮಗಳಿಲ್ಲ, ಲೂಟಿ ಹೊಡಿ, ಲೂಟಿ ಹೊಡಿ, ಹೊಡಿ, ಚೆನ್ನಾಗಿ ಲೂಟಿ ಹೊಡಿ.
ಆಯ್ತಾ ಫೇಸ್ಬುಕ್ ಆಯ್ತಾ? ಸಂತೋಷ ಆಯ್ತಾ ನಿಮ್ಗೆ? ವೆರಿ ಗುಡ್,
ಕೊಡ್ಸಪ್ಪ ಹೋಗಪ್ಪ. ನಾಟಕ, ಬ್ರಹ್ಮಾಂಡ ನಾಟಕಗಳ
ಸಂತೋಷ.
ನೋಡಿ ನೋಡಿ ಸ್ವಾಮಿ, ಸರ್ಕಸ್ ಮಾಡ್ತಾರಲ್ರಿ ಇವರು.
ಅಧಿಕಾರಿ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ
ಎಲ್ಲ ಎಲ್ಲ ಯಾರು
ಕೊನೆಗೂ ಅವ್ರ ನಾಮ ಫಲಕಗಳು ಅವ್ರು ಏನು ಅನ್ನೋದು ಗೊತ್ತಾರಲ್ರಿ.
ಇಂಥ ಭ್ರಷ್ಟ
ಅವರು ಅವ್ರ ನಾಮನ ಅವ್ರ ಹೆಸರು ಏನೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಧಿಕಾರಿಗಳನ್ನ, ಇಂಥ ಅಧಿಕಾರಿಗಳನ್ನ
ನೋಡಿ ಸ್ವಾಮಿ, ಇವರು ಸಾರ್ವಜನಿಕರು ರಕ್ಷಿಸ್ತಾರೆ ಏನ್ರಿ? ಇವರು ಸಾರ್ವಜನಿಕರು ರಕ್ಷಿಸ್ತಾರ? ಗೂಂಡಾಗಿರಿಗಳು ಮಾಡ್ತಾರೆ ಇವರು.
ಅಲ್ಲ, ಇಂಥ ಇಂಥ ದುಡ್ಡಲ್ಲ ಉದ್ದಾರ ಆಗ್ತೀರಾ ನೀವು?
ನೀವು ನೀವು ನೀವುಗಳು ನೀವುಗಳು ಭ್ರಷ್ಟರು, ನೀವು ಅಧಿಕಾರಿಗಳು ತೊಂದರೆ ಕೊಡೋರು, ನೀವು ಅನ್ಯಾಯ ಮಾಡೋರು, ನೀವು
ಇಂಥ ದುಡ್ಡಲ್ಲಿ ಉದ್ದಾರ ಆಗ್ತೀರಾ? ಇಂಥ ದುಡ್ಡಲ್ಲಿ ಉದ್ದಾರ ಆಗ್ತೀರಾ? ನೋಡ್ರಿ, ಇಂಥ ಭ್ರಷ್ಟ ಹಾಗಾಗ್ತಾರಂತಪ್ಪ.
ಅಲ್ಲ, ಇವರು ಸಾರ್ವಜನಿಕ ರಕ್ಷಿಸ್ತಾರೇನ್ರಿ ಸ್ವಾಮಿ? ಇವರು ಸಾರ್ವಜನಿಕ ಬಡವ್ರ ಬಗ್ಗರು ರಕ್ಷಿಸ್ತಾರೇನ್ರಿ ಇವರು?
ಮಾನ ಮರ್ಯಾದೆ ನೋಡ್ರಿ,
ಗೂಂಡಾಗಿರಿ ಮಾಡ್ತಾರಲ್ರಿ ಇವರು.
ಅಧಿಕಾರಿಗಳು ಇವರೆಲ್ಲ ಅಧಿಕಾರಿಗಳು
ಇವರು
ಆ ನೋಡ್ರಿ, ಗೂಂಡಾಗಿರಿ ಮಾಡ್ತಾರಲ್ರಿ ಇವರು.
ಭ್ರಷ್ಟಾಚಾರದಲ್ಲಿ ಅದಾಯ್ತಾ?
ಇವುಗಳು ತೂಗಳು.
ನಾವಲ್ಲ ನೀವು
ನೀವು ದರಿದ್ರ ಅಧಿಕಾರಿ, ನೀವು ಒಂದು ದರಿದ್ರ ಕಳಂಕ, ನೀವು ಕಳಂಕ ಅಧಿಕಾರಿ, ಕಳಂಕ ನೀವು.
ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋಕೆ ಧಿಕ್ಕಾರ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋಕೆ ಧಿಕ್ಕಾರ, ಸರ್ಕಾರಿ
ಸರ್ಕಾರನ ಸರ್ಕಾರಿ ನೌಕರು ಜನನ ದರೋಡೆಕಾರ ಮಾಡ್ತಾರ, ಧಿಕಾರ.
ಇಂಥ ಕಳಂಕಿ ಅಧಿಕಾರಿಗಳನ್ನ, ಇಂಥ ಕಳಂಕ ಅಧಿಕಾರಿಗಳು ತೋರಿಸಿ.
ಸರ್ಕಾರಿ ಕೆಲಸ ತೊಂದರೆ ಕೊಡೋಕೆ ಧಿಕ್ಕಾರ.
ಈ ನಾಟಕ ನೋಡಿದ್ರೆ ಇಂಥ ಕಳಂಕ ಅಧಿಕಾರಿಗಳನ್ನ ನಾವು ಹೀಗೋಗಿ ಇಲ್ಲಿ ಏನಿದೆ ಆರ್ ಟಿ ಒ ಅಲ್ಲಿಗೆ ಹೋಗೋಣ, ಅಲ್ಲಿ ಹೋಗಿದಾರೆ, ಅಲ್ಲಿಗೆ ಹೋಗೋಣ.
ಅಲ್ಲಿ
ಇಂಥ ಭ್ರಷ್ಟ ಅಧಿಕಾರಿಗಳು ಅಲ್ಲೇ ಕೇಳೋಣ ಬನ್ನಿ.
ಅಲ್ಲಿ ವಿಜಯ ರೆಡ್ಡಿ ಅವ್ರನ್ನ ಹೋಗಕ್ ಕೇಳೋಣ
ಏನಂದ್ರಪ್ಪ ಇಂಥವ್ರಿಗೆ ನೋಡ್ರಲ್ಲ ನಾಟಕ. ಇದೊಬ್ಬ ಇನ್ಸ್ಪೆಕ್ಟ್ರ ಅಲ್ಲ, ಭ್ರಷ್ಟ. ಬಾ ನೋಡೋಣ, ಅಲ್ಲಿ ಕೇಳೋಣ
ಬನ್ನಿ.
ನೋಡಿ, ಕಾಂಕ್ರೀಟ್ ಕಾರ್ ತಗೊಂಬಂದು ಹಾಕೊಂಡು ತೊಂದರೆ ಕೊಡ್ತಾ ಇದ್ರ.
ವೀಕ್ಷಕರ. ಇಂಥವ್ರನ್ನ ಕಂಡಾಗ, ದಾರಿಯಲ್ಲಿ ಕಂಡಾಗ ಮುಗಿ ಬನ್ನಿ.
ನೀವು ಭ್ರಷ್ಟಾಚಾರ
ನೀವೇ ನೀವೇ ಖಂಡಿಸ್ಬೇಕು,
ಯಾರು ಮಾಡಿದಾರೆ?
ಕೊಡ್ತಾರೆ, ಕೆಲಸ ಮಾಡ್ರಿ,
ಯಾರು ಮಾಡಿದಾರೆ ಅಂತ? ಯಾರು ಭ್ರಷ್ಟಾಚಾರ ಮಾಡ್ತಾರೆ?
ನೀವೇ ಮಾಡಿದ್ದು.
ಯಾರು ಮಾಡಿದ್ರು?
ಐನೂರು
ಯಾಕ್ರಿ ಏನ್
ನಾವೇ
ನೋಡ್ರಿ, ಇವ್ರು ಗೂಂಡಾಗಿರಿಗಳು ಏನಿದೆ ಇವ್ರದ್ದು.
ಭ್ರಷ್ಟಾಚಾರನೇ ಇಲ್ಲ ಇಲ್ಲಿ, ಜೀರೋ ಭ್ರಷ್ಟಾಚಾರ, ಭ್ರಷ್ಟಾಚಾರನೇ ಇಲ್ಲ ಇಲ್ಲಿ,
ಕೊಟ್ಟಿರೋದು ಸಾರ್ವಜನಿಕ ಕೆಲಸ ಮಾಡೋದಕ್ಕೆ
ಅಯ್ಯೋ, ನಾ ಅದಕ್ಕೆ ಹೆಸರು ಹಾಕೊಂಡಿರೋ ತಿಂತಾ ಇರೋದು ಆಮೇದಿನ.
ಏನೇನು ಇಲ್ಲ, ಏನಿಲ್ಲ. ನೀವು ನೀವು ನೋಡಿ, ನೀವು ಪಿನ್ ಮುರಿದೋಗಿ ಇದೇ ಅಧಿಕಾರ ಕಂಡಿದ್ದೀನಿ.
ಆಮೇದಿ ಅಂದ್ರೆ ಏನ್ ಗೊತ್ತಾ? ಅದು ತಿಂತಾ ಇರೋದು ಹೆಸರು ಹಾಕೊಂಡಿರ. ಎಲ್ಲಿ ಪಿನ್ ತೋರ್ಸಿ, ಪಿನ್ ತೋರ್ಸಿ, ಪಿನ್ ತೋರ್ಸಿ.
ಹಾ, ನಿಮ್ ಐಡಿ ಕಾರ್ಡ್ ತೋರಿಸಿ, ಐಡಿ ಕಾರ್ಡ್ ತೋರಿಸಿ, ಐಡಿ ಕಾರ್ಡ್ ತೋರಿಸಿ,
ಏ
ಐಡಿ ಕಾರ್ಡ್ ಏನ್ ಬೇಕು?
ತೋರಿಸಿ, ತೋರಿಸಿ.
ತಗೊಳ್ರಿ ರೀ, ಕಾರ್ಡ್ ತಗೊಳ್ರಿ, ತಗೊಳ್ರಿ, ನೋಡ್ರಿ.
ಹಾ, ಕೊಡಿ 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 ನೋಡೋಣ, ನೋಡೋಣ ಕೊಡ್ರಿ,
ನಿಮ್ಗೆ ಕೊಡ ಇದ್ರೆ ನೋಡ್ರಿ, ಇಲ್ಲ ನಿಮ್ಗೆ ನಮ್ಮ ನೀವು ಕೊಡ್ರಿ, ನೀವು
ನೀವು
ಹಾ ನೋಡಿ, ನೋಡೋಣ ಕೊಡ್ರಿ,
ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ,
ರೇ ನಿಮ್
ನಿಮ್ ಕೊಡಿ, ನಾನು ಕೊಡ್ತೀನಿ.
ನೀವು ಕೊಡ್ರಿ, ನಾನು ನೀವು ಕೊಡ್ರಿ, ಕೊಡ್ರಿ. ನಿಮ್ ಕೊಡ್ರಿ. ಪದನಾಮ ಕೊಡಿ, ನೀವು ಕಟ್ ಮಾಡ್ರಿ, ಫೋನ್ ಕಟ್ ಮಾಡ್ರಿ.
ಆ, ಯಾ- ಯಾ-
ಲೈವ್ ಬೇಡ ವೀಕ್ಷಕರೇ, ಇರ್ರಿ ನೋಡ್ರಿ.
ಕೊಡಿ ಕೊಡಿ, ಇಲ್ಲಿ
ನಂದು ಮಹೇಶ್ ರೆಡ್ಡಿ ಅರ್ಥ ಆಯ್ತಾ?
ಹಾ ಹಾ ಸರ್, ನಿಮ್
ನೋಡಿ, ನಂದು. ಹಾ, ತೋರ್ಸಿ, ಕರೆಕ್ಟಾಗಿ
ಐಡೆಂಟಿಟಿ
ನಿಮ್ ಹೆಸರು, ನಿಮ್ ನಾನ್ ಪಲ್ಕ ತೋರ್ಸ್ರಿ.
ತೋರಿಸಿ, ಕರೆಕ್ಟಾಗಿ ತೋರಿಸಿ.
ಏ ನಿಮ್ಗೆ ತೋರ್ಸು, ಪದನಾಮ
ಏ ಇವ್ರ ಬರ್ರಿ. ಹಾ, ಕರೆಕ್ಟಾಗಿ.
ನಮ್ಮ ಹೆಸರು
ನೀವು ತೋರ್ಸಿ,
ಇವ್ರಿಗೆ ತೋರಿಸಿ, ಏ
ರಾಜೇಂದ್ರ ಅಂದ್ಬಿಟ್ಟು
ನಿಮ್ಗೆ ತೋರ್ಸಿ,
ಇವ್ರು ಕಡ್ರಿ,
ಆನೇಕಲ್ ಕಸ್ಬಾ ಅಧ್ಯಕ್ಷ.
ನಿಮ್ಗೆ ತೋರ್ಸಿ, ನಿಮ್ಗೆ ತೋರ್ಸಿ, ನಿಮ್ಗೆ ತೋರ್ಸಿ.
ಅವ್ರ ಹೆಸರು ಮಹೇಶ್ ರೆಡ್ಡಿ.
ನನ್ನ ಹೆಸರು ಏ ನಾನು ಮಹೇಶ್ ರೆಡ್ಡಿ, ಇಲ್ಲಿ ತೋರ್ಸ್ರಿ.
ತೋರಿಸಿ.
ರೇ ಪ್ರಶ್ನೆ ತೋರ್ಸ್ರಿ, ಅಲ್ಲಿ ಇಲ್ಲಿ ತೋರ್ಸ್ರಿ, ಇಲ್ಲಿ ತೋರ್ಸ್ರಿ.
ನೋಡ್ರಿ, ತೋರ್ಸಿ, ಇಲ್ಲಿ ತೋರ್ಸಿ, ಎಲ್ಲ ನಾಟಕ, ಎಲ್ಲ ನಾಟಕ, ನಾಟಕಗಳು ಬಿಡಿ.
ಭ್ರಷ್ಟ, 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 ಭ್ರಷ್ಟ ಅಧಿಕಾರಿ, ಅಲ ಭ್ರಷ್ಟ, ಅಲ ಭ್ರಷ್ಟ, ಅಲ ಭ್ರಷ್ಟ, ಅಲ ಭ್ರಷ್ಟ, ಅಲ ಭ್ರಷ್ಟ.
ಬರೇ ಡ್ರಾಮಾ. ನೀವು ಭ್ರಷ್ಟರು, ಕಳ್ಳರು, ಗುಂಡರು, ಲಂಚಕೋರರು, ಗಲಾಟೆಕೋರರು, ಕಳ್ಳರು.
ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಚೀತು ಕಳ್ಳರವ್ರು, ದೊಡ್ಡ ಕಳ್ಳರವ್ರು, ಫೋಟೋಂಡಿಗಳು, ಫೋಟೋಂಡಿಗಳು.
ಹಾ, ಧಿಕ್ಕಾರ, ಧಿಕ್ಕಾರ, ನಿಮ್ಗೆಲ್ಲ ಧಿಕ್ಕಾರ. ಹಾ,
ನೋಡಿ, ಒಂದ್ ಗೌರ್ಮೆಂಟ್ ಎಂಪ್ಲಾಯಿ ಒಬ್ರು ಪದನಾಮಗಳು ಹಾಕಿದ್ರೆ ಹಗಲ್ತೋದ್ರೆ ಮಾಡ್ತಾ ಇರೋದಂದ್ರೆ ಇವ್ರೊಬ್ರೆ. ಅವ್ರನ್ನೆಲ್ಲ ತೋರ್ಸ್ಬಿಡಪ್ಪ. ಪದನಾಮಗಳಿಲ್ಲಪ್ಪ, ನೋಡಪ್ಪ, ಪದನಾಮಗಳಿಲ್ಲ ನೋಡಪ್ಪ, ಪದನಾಮ ಇಲ್ಲ, ಹಾಗಪ್ಪ ಪದ ಪದನಾಮ ಇಲ್ಲ, ಹಾಗಪ್ಪ ಪದನಾಮ ಇಂಥ ಅವತಾರ
ನೀವು ಹಾ ಹಾ ಪದನಾಮ ನಿಮ್ದು ಐಡಿ ಕಾರ್ಡ್ ಇಲ್ಲ, ಐಡಿ ಕಾರ್ಡ್ ಇಲ್ಲ, ಐಡಿ ಕಾರ್ಡ್ ಇಲ್ಲ, ಐಡಿ ಕಾರ್ಡ್ ಇಲ್ಲ.
ನಮ್ಗೆ ಏನ್ರಿ ಬೇಕು ಐಡಿ ಕಾರ್ಡು?
ಇರಿ ಇರಿ ಇರಿ.
ಸರ್ಕಾರಿ ಐಡಿ ಕಾರ್ಡ್ ಇಲ್ಲ.
ಆಮೇಲೆ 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 ಆಮೇಲೆ
ಆಮೇಲೆ ಏನು ಕೊಡಿ? ಸರ್ಕಾರ ಕೊಟ್ಟಿರ್ತಕ್ಕಂಥ ಭಾಷೆ ಭಾರತ ದೇಶ ಪ್ರಜೆ ಆಗಿರ್ಕೊಂಡು ಐಡಿ ಕಾರ್ಡ್ ಕೊಡಿ, ಆಮೇಲೆ ಮಾತಾಡ್ತೀನಿ.
ನಾವು
ಆಮೇಲೆ
ಆಮೇಲೆ ಏನಿಲ್ಲ ಅಷ್ಟೇ.
ಸಾರ್ವಜನಿಕರು
ಭ್ರಷ್ಟ ಅಧಿಕಾರಿಯೇ, ಇಂತಹ ಅಧಿಕಾರಿಗಳನ್ನ ನಾವು ಸಂಬಳ ಕೊಟ್ಕೊಂಡು ಸಾಕಬೇಕಾ?
ನೀವೇ ನೀವೇ ಯಾರ ಪಕ್ಷದವ್ರು, ನೀವೇ ಭ್ರಷ್ಟರು, ನಾವಲ್ಲ.
ನೀವಂತಹ ಅಧಿಕಾರಿಗಳನ್ನ ನಾವು ಸಾಕಬೇಕಾ?
ತೊಂದರೆ ಕೊಡೋರು, ಸರ್ಕಾರಿ
ಸ್ವಾಮಿ, ನಾವು ಸಾರ್ವಜನಿಕರು ನೀವು
ನಾವು ಸಾಕಬೇಕಾ? ಆರ್ ಟಿ ಒ
ಸರ್ಕಾರಕ್ಕೆ ಲೂಟಿ ಮಾಡೋರು ನೀವು, ನಾವಲ್ಲ.
ಜನಕ್ಕೆ ರಕ್ಷಣೆ ಕೊಡ್ಬೇಕಾಗಿರೋರು, ಜನಕ್ಕೆ ರಕ್ಷಣೆ ಕೊಡ್ಬೇಕು.
ಭ್ರಷ್ಟ ಅಧಿಕಾರಿ,
ಜನನ ದರೋಡೆ ಮಾಡಕ್ಕಲ್ಲ ನಿಮ್ಮನ್ನ ನೇಮಕ ಮಾಡಿರೋದು.
ನೀವು ನೀವು ತೊಂದರೆ ಕೊಡೋರು ನೀವು, ನೀವು
ಜನಕ್ಕೆ ರಕ್ಷಣೆ ಕೊಡ್ಬೇಕಲ್ಲ ನೀವು.
ಭ್ರಷ್ಟ ಅಧಿಕಾರಿಗಳೇ ಇದುರು.
ಸಾರ್ವಜನಿಕ ಇಷ್ಟು ಗುಂಡಾಗಿರಿ ಮಾಡ್ತಿದ್ರೆ ಏನ್ರಿ ಮಾಡ್ತೀರಾ ನೀವು?
ಸಾರ್ವಜನಿಕರೇ
ನೋಡಿ, ಇಂತಹ ಅಧಿಕಾರಿಗಳು ನೋಡ್ರಿ,
ನೋಡಿ ನೋಡಿ
ನೈಸ್ ರೋಡ್
ಇಬ್ರು ನೋಡ್ರಿ.
ಸರ್ಕಾರಿ
ನೆಲಮಂಗಲ ನೈಸ್
ನಾನ್
ಕೆಲಸ ತೊಂದರೆ ಕೊಡೋರು ಇವರು,
ರೋಡ್
ನಾನ್ ಯಾನು ಅಂತ ಗೊತ್ತು. ಇವ್ ಪದನಾಮ ಇಲ್ಲದೆ ಕಳ್ಳರ ಅಧಿಕಾರಿ, ಕಳ್ಳ ಅಧಿಕಾರಿ.
ಸರ್ಕಾರಿ ಪ್ರಜೆಗಳಿಗೆ ತೊಂದರೆ ಕೊಡೋರು ಇವರು. ಹಾ, ಇವರೇ ನೋಡಿ, ಇವರೇ
ಈ ಜೀಪು ನೋಡ್ರಿ,
ಇವ್ರನ್ನ
ಸರ್ಕಾರಿ ಕೆಲಸ ಜೀಪ್
ಸರ್ಕಾರಿ ಜೀಪು
ಕೇಳಿದ್ರೆ ನಾವು ಕೌಡಿ ಗೂಂಡಾಗಿರಿಗಳು
ನೋಡಿ, ಹಾ ನೋಡಿ ಜೀಪು,
ನಮ್ಮದು.
ಅಂತಾರೆ.
ಸರ್ಕಾರಿ ಕೆಲಸ ತೊಂದರೆ ಕೊಡೋರು ಇವರು.
ಈ ಅಧಿಕಾರಿ ಭ್ರಷ್ಟ ಅಧಿಕಾರಿ,
ಸಾರ್ವಜನಿಕ ರಕ್ಷಣೆ ಕೊಡ್ತಾರ ಇವರು?
ಹಾ, ಇವ್ರು ಯಾರು ಭ್ರಷ್ಟ ಅಲ್ಲ, ಇವರೇ ಭ್ರಷ್ಟರು, ತೊಂದರೆ ಕೊಡೋರು, ನೀಚರು, ಕಳ್ಳರು, ಸರ್ಕಾರಿ ಕೆಲಸ ತೊಂದರೆ ಕೊಡೋರು, ಹಾ, ಅಮಾಯಕರಿಗೆ ತೊಂದರೆ ಕೊಡೋರು.
ಲೆಕ್ಕತ್ಕೊಳ್ಳಿ, ಕಡು ಭ್ರಷ್ಟ. ಈ ದುಡ್ಡಲ್ಲಿ ಎಂಟ್ರು ಮಕ್ಕಳು ಸಾಕಿದ್ರೆ ಒಳ್ಳೇದಾಗೋದಿಲ್ಲ. ನಾವು ದುಡ್ಕೊಂತಿದ್ದೀರಿ, ನಿಮ್ಮ ಭ್ರಷ್ಟಾಚಾರದಲ್ಲಿ ಬದುಕಲ್ಲ. ನಾವು ದುಡ್ಕೊಂತಿದ್ದೀರಿ,
ಹಾ,
ಏ ನೀವ್ ಯಾಕ್ರಿ
ನಾವು ನೀವು
ನಾವು ನಾವು ಸರ್ಕಾರ ದುಡಿಯೋರು,
ಅಮಾಯಕರನ್ನ?
ಇಂಥ ರಕ್ತ ಅಲ್ಲಿ ಹೆಂಡತಿ ಮಕ್ಕಳಿಗೆ ಎತ್ಕೊಂಡು ಇಂಥ ದುಡ್ಡು ಹಾಕೋದು ದರಿದ್ರದವ್ರು.
ನಾವು ದುಡಿಯೋರು ಸರ್ಕಾರಕ್ಕೆ, ನಾವು ಸರ್ಕಾರಕ್ಕೆ ದುಡಿಯಕ್ಕೆ ಬಂದಿರೋದು. ನಾವು ಕೋಟ್ಯಾಂತರ ರೂಪಾಯಿ ಕೊಡ್ತೀವಿ ಸರ್ಕಾರಕ್ಕೆ.
ಇಂತಹ ಅಧಿಕಾರಿಗಳು ನೋಡ್ಕೊಳ್ರಿ. ಥೂ, ಕೋಟ್ಯಾಂತರ ರೂಪಾಯಿ, ಅದೇ ಕೋಟ್ಯಾಂತರ ರೂಪಾಯಿ ಈ ಲಂಚದಲ್ಲಿ ಇವ್ರ ಮನೆಗಳಲ್ಲಿ ಕೋಟಿ, ಅವ್ರ ಮಕ್ಕಳಿಗೆ ಹೆಂಡತಿಗೆ ಕೋಟ್ಯಾಂತರ ರೂಪಾಯಿ ಅಷ್ಟೇ ಇವ್ರು ಮಾಡೋದು.
ಹಾ, ಥೂ, ನೀವು ಥೂ, ನೀವು ಥೂ, ನಿಮ್ಮ ಥೂ, ನಮ್ಮದಲ್ಲ ನಿಮ್ಮದು ಥೂ. ಹಾ, ಏನ ಏನ ಹಾ ಹಾ ಹಾ, ಬನ್ನಿ
ಅಲ್ಲ, ನಮಗಿಲ್ಲ. ನೀವು ಸರ್ಕಾರಿ ಕೆಲಸ ನೀವು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇರೋದು ಬರೀ ಭ್ರಷ್ಟಾಚಾರ ಅಷ್ಟೇ, ಭ್ರಷ್ಟಾಚಾರ ಇದು.
ಸ್ವಾಮಿ. ನೀವು
ವೀಕ್ಷಕರೇ,
ಇದ್ರಲ್ಲೆಲ್ಲ ದಾಖಲೆ ಇದೆ, ಏನೇನು ಸರ್ಕಾರ ಮಾಡಿದೀವಿ
ಏನ್ ಡಾಕ್ಟ್ರೆ
ಓಹೋ ನೋಡಿದೀರಿ, ಹೌದೌದು.
ಅಂತ.
ಅದಕ್ಕೆ ಸ್ವಾಮಿ ಐನೂರು ರೂಪಾಯಿ ತಗೊಂಡಿದ್ ಬಿಡಿ ಸ್ವಾಮಿ, ಆಯ್ತು.
ನೀವು? ನೀವು ಕೆಲಸಕ್ಕೆ ಸೇರಬೇಕಂದ್ರೆ ಏನು ಇಲ್ಲಿರೋ ಸಾರ್ವಜನಿಕರೆಲ್ಲ ಹೇಳ್ತಾವ್ರೆ ಡೈಲಿ ಇಲ್ಲಿ ಇವ್ರದ್ದು ದಂಧೆ ಅಂತೆ.
ಐನೂರು ಐನೂರು ರೂಪಾಯಿ ಇಲ್ಲೇ ಕೇಳಲ್ಲ ಸರ್. ಡೈಲಿನ ಇವ್ರದ್ದು ಡೈಲಿ ಇಲ್ಲಿ ಇರ್ತಾರ ಸರ್? ಡೈಲಿ ಇಲ್ಲಿ ಇರ್ತಾರ?
ಇಲ್ಲಿ ಓಡಾಡ್ ನಾವು ಓಡಾಡೋ ಓಡಾಡ್ತಾ ಇರ್ತೀವಿ ಅವಾಗ ಅವಾಗ ಇರ್ತಾರೆ.
ಇರ್ತಾರಲ್ವಾ? ಯಾವಾಗನ ಪದನಾಮಗಳಾಗ್ತಾರ?
ಹೌದು ಹೌದು, ಇರ್ತೀವಿ ನಾವು, ಇರ್ತೀವಿ ಅಂತ ಹೇಳಿ.
ಹಾ, ಹೌದು ನೋಡಿ,
ಡ್ಯೂಟಿ ಮಾಡಿ ಮಾಡಿ ಅವ್ರು ಚೆನ್ನಾಗಿ ತಿಂದಿದ್ದಾರೆ ಸ್ವಾಮಿ. ಇವರು ಚೆನ್ನಾಗಿ ತಿಂದಿದ್ದಾರೆ.
ತಿಂತೇವೆ, ಇಡ್ಲಿ ವಡೆ ತಿಂತೀವಿ, ಉಪ್ಪಿಟ್ಟು ತಿಂತೀವಿ, ಚಿತ್ರಾನ್ನ ತಿಂತೀವಿ.
ಇವರು ಇವರು ತಿಂದು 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 ಕೊಬ್ಬು ಹೆಚ್ಚೋಗಿದ್ದಾರೆ.
ದುಡ್ಡು ತಿಂತೀರಾ, ಪೇಪ ದುಡ್ಡು ತಿಂತೀರಾ,
ನೀವು ನಿಮ್ಮನ್ನ ನೋಡ್ಕೊಳ್ಳಿ ಹೆಂಗಿದ್ರ ಅಂತ,
ಕೊಬ್ಬಿದೆ ಕೊಬ್ಬು,
ಹೆಸರುಗಳು ಹಾಕೊಂತೀರಾ.
ನೀವು ಹೆಂಗಿದ್ರ ನೋಡ್ಕೊಳ್ಳಿ ಫಸ್ಟು.
ನೀವು ಡಿಪಾರ್ಟ್ಮೆಂಟ್ ತಿಂದು ತಿಂದು ಕೊಬ್ಬಿದೆ ಸ್ವಾಮಿ ಇವ್ರಿಗೆ.
ಏನಾರ ಬರ್ರಿ, ನೀವು ಯಾರು ಕೇಳ ನಮ್ಮನ್ನ ಕೇಳ
ಏ ಸ್ವಾಮಿ, ಸಾರ್ವಜನಿಕರು ಸಾರ್ವಜನಿಕರು ನಾವು ಸಾರ್ವಜನಿಕರು ಕೇಳೋದಕ್ಕೆ ನಿಮ್ಮಷ್ಟು ಭ್ರಷ್ಟ ನಾವು ಭ್ರಷ್ಟರಲ್ಲ. ಸಾರ್ವಜನಿಕರು ನಾವು ಭ್ರಷ್ಟಾಚಾರಲ್ಲ,
ನಿಲ್ಸೋದು ಮತ್ತೆ ಹೆಂಗ್ ಮಾಡ್ಬೇಕು?
ಮೇಲಧಿಕಾರಿಗಳು
ಕೊಡ್ಬೇಕು ನಾವು.
ನಾವು ಭ್ರಷ್ಟಾಚಾರ ಅಲ್ಲ, ನಾವು ಭ್ರಷ್ಟಾಚಾರ ಅಲ್ಲ, ನಾವು ಭ್ರಷ್ಟರಲ್ಲ, ನಿಮ್ಮಂಗೆ ನಾವು ಭ್ರಷ್ಟರಲ್ಲ, ನಾವು ಭ್ರಷ್ಟರಲ್ಲ, ನೀವು ಭ್ರಷ್ಟರು,
ಯಾರಿಲ್ಲ,
ಇವರು ಎಲ್ಲ ಭಾಗ ಮಾಡ್ಕೊಂತಾರೆ.
ಭ್ರಷ್ಟರು. ಹಾ,
ಇವರು ಮೇಲಧಿಕಾರಿಗಳಿಂದ ಹಿಡಿದು ಇವರಿಂದ ಹಿಡಿದು ಎಲ್ಲ ಭಾಗಗಳು, ಇವರು ಡ್ರೈವರ್ಗಳಿಂದ ಹಿಡಿದು ಎಲ್ಲ ಭಾಗ ಮಾಡ್ಕೊಂತಾರೆ.
ಸರ್ಕಾರಿ ಕೆಲಸ ತೊಂದರೆ ಕೊಡೋರು ಇವರು,
ಬಡವ್ರನ್ನ ಕೊಳ್ಳೆ ಹೊಡೆದು ಭಾಗ ಮಾಡ್ಕೊಂತಾರೆ.
ಒಬ್ಬೊಬ್ರು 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 ಒಬ್ಬೊಬ್ರು
ಇವ್ರು ಹೆಂಗ್ರಿ ಸ್ವಾಮಿ ಸಾರ್ವಜನಿಕ ರಕ್ಷಣೆ ಕೊಡ್ತಾರ ಇವರು?
ಬನ್ನಿ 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 ಬನ್ನಿ, ಪಬ್ಲಿಕ್ ಬನ್ನಿ, ನೀವು ಕೇಳ್ಬೇಕು. ಇಂಥ ಕಳ್ಳರು ನೀವು ಕೇಳ್ಬೇಕು, ಬನ್ನಿ. ಇಂಥ ಕಳ್ಳರು ನೀವು ಕೇಳ್ಬೇಕು ಸ್ವಾಮಿ. ಇಂಥ ಬನ್ನಿ ಬನ್ನಿ, ಇಂಥ ಕಳ್ಳರಿಗೆಲ್ಲ ಭಯ ಪಡ್ಬೇಡಿ, ಬನ್ರಿ. ಕಳ್ಳರು ಇವರೆಲ್ಲ ಹಗಲ್ ದರೋಡೆ ಮಾಡ್ತಾರ, ನೀವ್ ಯಾಕೆ ಪಬ್ಲಿಕ್ ಭಯ ಪಡ್ತೀರಾ? ಇಂಥ ಹಗಲ್ ದರೋಡೆಗೆಲ್ಲ ನೀವೆಲ್ಲ ಹಿಡ್ಕೊಳ್ಬೇಕು ಇವ್ರನ್ನ. ಪದನಾಮಗ್ಲು ಹೆಸರುಗಳು ಹಾಕ್ದಿರ ಇವ್ರು ದುಡ್ಡು ಇದು, ಇದು ಲಂಚ ತಗೊಂಡಿರೋ ಲಾರಿಯಲ್ಲಿ ಐನೂರು ರೂಪಾಯಿ ತಗೊಂಡಿದ್ದಾರೆ ಸ್ವಾಮಿ.
ತಗೊಂಡ್ತಾರೆ ಸರ್, ಎಲ್ಲ ಲಾರಿಗಳು ಅಡ್ಡಾಕೊಂಡು ಅಡ್ಡಾಕೊಂಡು
ಇರಿ, ನಿಮ್ಗೆ ಯಾವಾಗಿಂದ ಗೊತ್ತಿವ್ರು? ಯಾವಾಗ ಲೂಟಿ ಸಾನ? ಯಾರು ನೀವ್ ಯಾರು ಪ್ರಶ್ನೆ ಅಲ್ವಾ? ಅಲ್ಲ, ಲಂಚ ತಗೊಂತಾರೆ ಸಾನ, ಲಂಚ ಇವ್ರ ಮಾನ ಮರ್ಯಾದೆ ಇಲ್ವಾ? ಆ ದುಡ್ಡು ನೆತ್ಕೊಂಡೋಗಿ ಎಂಟ್ರ ಮಕ್ಳಿಗೆ ಹಾಕ್ತಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ? ಇದೆಯಾ? ಯಾಕೆ ನೀವೆಲ್ಲ ಕೇಳಲ್ಲ? ಯಾಕೆ ನೀವೆಲ್ಲ ಪ್ರಶ್ನಿಸಲ್ಲ? ನೀವೆಲ್ಲ ಒಬ್ರು ಪಬ್ಲಿಕ್, ನೀವು ದಯವಿಟ್ಟು ಕೇಳ್ಬೇಕಪ್ಪ. ನಿಮ್ಮಂತವ್ರಿಗೆ ನಾವಿದ್ದೀರಿ, ನಾವು ಕೆ ಆರ್ ಎಸ್ ನಮಗೋಸ್ಕರ ಅಲ್ಲ. ಅವ್ರಿಗೆ ಅರ್ಥ ಇಲ್ಲ, ಅವ್ರಿಗೆ ದುಡ್ಡೇ ಮೇನು, ಅವ್ರಿಗೆ ದುಡ್ಡಷ್ಟೇ, ದುಡ್ಡು ಬಿಟ್ರೆ ಬೇರೆ ಏನು ಬೇಡ.
ನಾವು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಸ್ವಾಮಿ,
ಹಂಗಾಗಿ ದಯವಿಟ್ಟು ದಯ
ಹೋರಾಟ ಮಾಡ್ತಾ ಇದೀವಿ ನಮಗೋಸ್ಕರ ಅಲ್ಲ. ನಾಳೆ ನಮ್ಮ ಮಕ್ಕಳು ಇಲ್ಲಿ ಚೆನ್ನಾಗಿ ರಕ್ಷಣೆಯಾಗಿರ್ಬೇಕು, ಸ್ವಚ್ಛ ಬದುಕಬೇಕು ಅಂದ್ರೆ ಇಂಥವ್ರೆಲ್ಲ
ನಾನು ಯಾರ ಪರಗೂ
ಅವ್ರು ಕರೆಕ್ಟ್, ಅದೇ ಅವ್ರು ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರಾ?
ತೊಲಗಬೇಕು.
ಮಾಡ್ತಾ ಇದ್ದಾರ ಅವರು?
ಅವ್ರ ಮನ್ಸಿಗೆ ತಿಳ್ಕೊಬೇಕು.
ಆ ನೀವು ನೋಡಿದ್ದೀರಲ್ವಾ, ಇಂಥ ಅಧಿಕಾರಿಗಳು ನಮಗ್ ಬೇಕಾ ಬೇಡ ಅಲ್ವಾ? ಮುಂದಿನ ದಿನ ಓಡಾಟ ಮಾಡೋಣ.
ಇವೆಲ್ಲ ಕಂಪ್ಲೇಂಟ್ ಯಾಕೆ
ಯಾರಪ್ಪಂದೇನಲ್ಲ ಇದು?
ಬೇಕೈತ ನೋಡಿ, ಒಬ್ರ ಹೆಸರು ಹಾಕೊಂಡಿಲ್ಲ. ಯಾಕೆ ಗೊತ್ತಾ? ಕಳ್ತನ ಮಾಡೋದಕ್ಕೆ ಹೆಸರು ಹಾಕೊಳಲ್ಲ,
ತಪ್ಪಲ್ವಾ ಅದು?
ಕಳಂಕ ತಂದಿದ್ದಾರೆ ಇವರು.
ಕೇಳಲ್ಲ ಅದನ್ನ. ನೋಡಿ ಇದು
ಸೂಪರ್ ಸ್ಟಾರ್ ಅವನು.
ಬರ್ರಣ ಅಣ್ಣ ಬರ್ರಿ, ಇವ್ರಿಗೆ ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸೋಣ ಬನ್ನಿ. ಪದನಾಮ ಆಗ್ಲಿ, ಇಷ್ಟು ಬೊಂಬಡಿ ಮಾಡಿದ್ರು ಒಬ್ರು ಹಾಕಲ್ಲ ಅಂದ್ರೆ ಲೂಟಿಂಗ್ ಮಾಡೋದಕ್ಕೆ ಲೆಕ್ಕ ಹಾಕೊಳ್ಳಿ. ನೋಡಿ ವೀಕ್ಷಕರೇ, ಇದು ನೋಡ್ರಲ್ಲ ಆರ್ ಟಿ ಅವರ ಕತೆ. ಆರ್ ಟಿ ಒಗಳು ಹಗಲ್ದೋರೋಡೆ ಇದೆ ಅಂತಾರೆ. ಅದಕ್ಕೋಸ್ಕರ ನೋಡಿ ಲಾಸ್ಟ್ ನೋಡ್ಕೊಂಡ್ಬಿಡಿ ನಮ್ಮ ಅಧಿಕಾರಿನ. ಈಗ ಇಲ್ಲಿನ ಆರ್ ಟಿ ಒಗೆ ಹೋಗೋಣ. ಆರ್ ಟಿ ಒಗೆ ಹೋಗ್ಬಿಟ್ಟು ಏನ್ ಹೇಳ್ತಾರೋ ಮೇಲಧಿಕಾರಿ ಅಲ್ಲಿಗೆ ಹೋಗಿ ಒಂದಷ್ಟು ಜನ ಪ್ರಶ್ನಿಸೋಣ. ಬನ್ನಿ ಬನ್ನಿ ವೀಕ್ಷಕರು. ಇವೆಲ್ಲ ನೋಡಿದ್ರೆ ಈ ಅಧಿಕಾರಿಗಳು ಬಂಡೆದ್ದೋಗಿದ್ದಾರೆ. ಇಲ್ಲಿನ ಲಂಚಾವತಾರಕ್ಕೆ ಆ, ಏನು ಫುಲ್ಲಾಗಿ ಮುಳುಗೋಗಿದ್ದಾರೆ ಅಂತ ಹೇಳ್ಬೋದು. ಅಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ರು, ದಿನಾ ಇವ್ರದ್ದು ಅದೇ ಅವತಾರ, ಲಂಚ ಬಿಟ್ರೆ ಏನೂ ಇಲ್ಲ. ಅದಕ್ಕೆ ಅವರು ಐಡೆ ಇದೇನು ಪದನಾಮ ಹಾಕೊಂಡಿದಿಲ್ಲ, ಅವ್ರ ಡ್ರೆಸ್ ಮೇಲೆ ಹೆಸರು ಹಾಕೊಬೇಕಾಗುತ್ತೆ, ಹೆಸರು ಹಾಕೊಳೋದಿಲ್ಲ. ಯಾಕೆ ಹಾಕೊಳೋದಿಲ್ಲ ಅಂದ್ರೆ ಹಗಲ್ ದರೋಡೆ ಮಾಡ್ಕೊಬೇಕು ಇವರು. ಡೈಲಿ ಏನು ಡೈಲಿ ಇಷ್ಟು ಅಂತ ಹೆಂಡ್ರು ಮಕ್ಕಳಿಗೆ ಈ ಭ್ರಷ್ಟಾಚಾರ ದುಡ್ಡು ಎತ್ಕೊಂಡು ಹೋಗಿ ಕೊಟ್ಟಿದ್ರೆ ಇದ್ರೆ ಅಲ್ಲಿ ನಿದ್ದೆ ಬರೋದಿಲ್ಲ ಇವ್ರಿಗೆ. ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲ್ತಾ ಇದೆ ಆರ್ ಟಿ ಒ, ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಈ ನೈಸ್ ರೋಡಲ್ಲಿ ಇವರು ಲೂಟಿ ಮಾಡ್ತಾ ಇರೋದ್ರಿಂದ ಈ ಕೂಡಲೇ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಮೇಲಧಿಕಾರಿಗಳಾಗಿರ್ಬೋದು, ಈ ಮಿನಿಸ್ಟ್ರುಗಳು, ನಾಮಕಾವಸ್ಥೆಗೆ ಮಿನಿಸ್ಟ್ರುಗಳಿದ್ದಾರೆ. ಈ ಈ ಡಿಪಾರ್ಟ್ಮೆಂಟ್ಗೆ ರಾಮಲಿಂಗಾರೆಡ್ಡಿ ಅವರು ನಾಮ ನಾಮಕಾವಸ್ಥೆಗೆ ಮಿನಿಸ್ಟರ್ ಆಗಿದ್ದಾರೆ ಹೊರತು ಇಂತಹ ಆರ್ ಟಿ ಒಗಳನ್ನ ಕಡಿವಾಣ ಹಾಕೋದಕ್ಕೆ ಇವ್ರಿಗೆ ತಾಕತ್ತಿಲ್ವಾ? ಯಾಕೆ ಇವ್ರು ಮಿನಿಸ್ಟರ್ ಆಗಿದ್ದಾರೆ, ನನಗೆ ಆ ಪೋರ್ಟ್ಫೋಲಿಯೋ ಬೇಕು, ಈ ಪೋರ್ಟ್ಫೋಲಿಯೋ ಬೇಕು ಅಂತ ಕೇಳ್ತಾರಲ್ವಾ? ರಾಮಲಿಂಗಾರೆಡ್ಡಿ ಅವ್ರಿಗೆ ಯಾಕೆ ಇದನ್ನ ಪ್ರಶ್ನಿಸೋದಕ್ಕೆ ಆಗ್ಲಿಲ್ಲ? ಈ ಭ್ರಷ್ಟಾಚಾರನ ತಡೆಯಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಶೇರ್ ಮಾಡಿ. ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಅವ್ರವರೆಗೂ ಹೋಗ್ಲೇಬೇಕಿದು. ಮಿನಿಸ್ಟ್ರಿಗೆ ಹೋಗಿ ಅಲ್ಲಿಂದ ಇದನ್ನ ಈ ಕೂಡಲೇ ಕ್ರಮ ಜರುಗಿಸ್ಬೇಕು. ಪದನಾಮಗಳು ಹಾಕದೆ ಇವ್ರು ಹಗಲ್ ದರೋಡೆ ಮಾಡ್ತಾ ನಾವು ಎಲ್ಲ ಒಟ್ಟಿರ್ತೀರಿ. ಒಟ್ಟಿದ್ದಾಗ ನೋಡಿದಾಗ ಅಲ್ಲಿ ಒಬ್ಬರ ಹತ್ರ ಐನೂರು ರೂಪಾಯಿ ವಸೂಲಿ ಮಾಡ್ತಾ ಇರ್ತಾರೆ. ಆ ಡ್ರೈವರ್ ಕಣ್ಣಲ್ಲಿ ನೀರ್ ಹಾಕಿದಾಗ ನಾವು ಅಲ್ಲಿಗೆ ಹೋಗ್ತೀರಿ. ಅಲ್ಲಿಗೆ ಹೋಗಿದಾಗ ಒಬ್ಬ ಇನ್ಸ್ಪೆಕ್ಟರು, ಗೌರ್ಮೆಂಟ್ ಎಂಪ್ಲಾಯ್ ಯಾವ ರೀತಿ ನಡ್ಕೊಬೇಕಾಯ್ತು ಆ ರೀತಿ ನಡ್ಕೊಂಡಿಲ್ಲ. ಒಬ್ಬ ಆ, ಆ, ಸಾರ್ವಜನಿಕನ ಸಾರ್ವಜನಿಕರನ್ನ ಸೌಜನ್ಯವಾಗಿ ನಡ್ಕೊಂತಾರೆ, ಎಲ್ಲಾರು ಸೌಜನ್ಯವಾಗಿ ನಡ್ಕೊಂತಾರೆ. ಈ ವ್ಯಕ್ತಿ ಸೌಜನ್ಯಕ್ಕೆ ಏನು ಪ್ರಶ್ನೆಯನ್ನ, ಸೌಜನ್ಯಕ್ಕೆ ಕ್ವಶನ್ ಮಾರ್ಕ್ ಅಂದ್ರೆ ಇದೇ ವ್ಯಕ್ತಿ ಇನ್ಸ್ಪೆಕ್ಟರ್ ಅನ್ಬೋದು. ಹಾಗಾಗಿ ಸಾರ್ವಜನಿಕರೇ, ಇಂತಹ ಅಧಿಕಾರಿಗಳನ್ನ ಒಂದು ನಾವು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ. ಸಾರ್ವಜನಿಕರೇ, ನೀವೆಲ್ಲ ಎಚ್ಚೆತ್ಕೊಳ್ಳಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ಕಡಿವಾಣ ಹಾಕ್ಲೇಬೇಕು ನೀವು. ಇಲ್ಲ ಅಂದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬದುಕಕ್ಕೂ ಆಗೋದಿಲ್ಲ ಈ ಭ್ರಷ್ಟಾಚಾರದಲ್ಲಿ. ಇದನ್ನ ರಾಮಲಿಂಗಾರೆಡ್ಡಿ ಅವ್ರಿಗೂ ತಲುಪೋವರೆಗೂ ಪ್ರತಿಯೊಬ್ರು ಶೇರ್ ಮಾಡಿ. ಯಾಕಂದ್ರೆ ಮಿನಿಸ್ಟರ್ ಅವರೇ, ನೀವನ್ನೇ ಎಚ್ಚೆತ್ಕೊಳ್ಳಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ತನಿಖೆ ಮಾಡಿಸಿ ಒಳಗಡೆ ಹಾಕಿ. ಇಲ್ಲದಿದ್ದಲ್ಲಿ ಮೇ ಏನಿದ್ರಲ್ಲಿ ಮನವ ನಿಮ್ಮದು ಮರ್ಮ ಇದೆ ಅನ್ನೋದು ನನ್ಗೆ ಅನುಮಾನ ಬಂದ್ಬಿಟ್ಟಿದೆ. ಯಾಕಂದ್ರೆ ಅಧಿಕಾರಿಗಳು ಈ ಮಟ್ಟಕ್ಕೆ ಡಿಸ್ಕೋ ಡ್ಯಾನ್ಸ್ ಆಡ್ತಾ ಇದಾರೆ ಅಂದ್ರೆ ಅಂದ್ರೆ ಡ್ಯಾನ್ಸ್ ಆಡ್ತಾ ಇದಾರೆ ರೋಡಲ್ಲಿ ಅಂದ್ರೆ, ಅಧಿಕಾರಿಗಳಿಗೆ ನಿಮ್ಮ ಬೆಂಬಲ ಅಂದ್ರೆ ನಿಮ್ಮ ಬಲ ಇಲ್ಲದೆ ಇವರು ಈ ತರ ಮಾಡೋದಿಲ್ಲ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಕೂಡಲೇ ಇಂತಹ ಅಧಿಕಾರಿಗಳನ್ನ ಕಡಿವಾಣ ಹಾಕಿ. ನೀವು ಒಳ್ಳೆ ಮಿನಿಸ್ಟ್ರು ಅಂತ ನಮಗೂ ಗೊತ್ತಿದೆ. ಹಾಗಾಗಿ ಈ ವಿಡಿಯೋ ನೋಡಿದ ತಕ್ಷಣ ಈ ಕೂಡಲೇ ಎಚ್ಚೆತ್ಕೊಂಡು ಇಂತಹ ಅಧಿಕಾರಿಗಳನ್ನ, ಇದು ತುಮಕೂರಿಗೆ ಬರ್ಬೋದು, ಸೊ ಇದೇನು ಆರ್ ಟಿ ಒ, ಈ ಅಧಿಕಾರಿಗಳನ್ನ ಕಡಿವಾಣ ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನ ನಮ್ಮ ಕೆ ಆರ್ ಎಸ್ ಸೈನಿಕರ ಎಲ್ಲರೂ ಸೇರಿ ನಿಮಗೆ ಒಂದು ಮಾತು ತಿಳಿಸ್ತಾ ಇದ್ದೀರಿ, ಕಿವಿ ಮಾತು ಅಂತ ತಿಳ್ಕೊಳ್ಳಿ ಸರ್. ದಯವಿಟ್ಟು ನಮ್ಮ ಮಿನಿಸ್ಟರ್ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಲಾಸ್ಟ್ ಹೇಳ್ತಾ ಇದ್ದೀರಿ, ಇದನ್ನ ನಿಮಗೆ ಹೊರಗೂ ಸೇ ತಲುಪಿಸೋರ್ಗು ಶೇರ್ ಮಾಡ್ತಾರೆ. ನೀವು ಇದನ್ನ ಈ ಕೂಡಲೇ ನೋಡಿ ಇದನ್ನ ಈ ಅಧಿಕಾರಿಗಳ ಮೇಲೆ ಒಂದು ತನಿಖೆ ಮಾಡಿಸಿ, ಈ ಭ್ರಷ್ಟ ಕಡು ಭ್ರಷ್ಟ ಅಧಿಕಾರಿಗಳನ್ನ ಮಟ್ಟ ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.